ಕೃಷಿ ಜೊತೆ ಜೊತೆಗೆ ಸಾವಿರಾರು ರೈತರು ಹೈನುಗಾರಿಕೆ ಮಾಡಿಕೊಂಡು ಬದುಕು ಕಟ್ಟಿಕೊಂಡಿದ್ದಾರೆ. ಇದರಲ್ಲಿ ಕೆಲವರು ಸಕ್ಸಸ್ ಕಂಡ್ರೆ ಇನ್ನು ಕೆಲವರು ಲಾಭ ಇಲ್ಲದೆ ಕೈ ಸುಟ್ಟುಕೊಂಡಿದ್ದಾರೆ. ಹೈನುಗಾರಿಕೆ ಮಾಡುವವರಿಗೆ ಕಾಡುವ ಪ್ರಮುಖ ಸಮಸ್ಯೆ ಅಂದರೆ ಅದು ಕಡಿಮೆ ಹಾಲಿನ ಉತ್ಪಾದನೆ. ಆದರೆ ಹಸುಗಳಿಗೆ ಕನ್ನಡಕ ಹಾಕಿದ್ರೆ ಹೆಚ್ಚು ಹಾಲು ಕೊಡುತ್ತವೆ ಅನ್ನೋದು ನಿಮಗೆ ಗೊತ್ತಿದ್ಯಾ? ಈ ಬಗ್ಗೆ ಹೇಳ್ತೇನೆ ನಾನು ಶಾಂತ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಹಸುಗಳಲ್ಲಿ ಹಾಲಿನ ಉತ್ಪಾದನೆಯನ್ನ ಹೆಚ್ಚಿಸೋಕೆ ರಷ್ಯಾದಲ್ಲಿ ಹೊಸ ಐಡಿಯಾ ಕಂಡುಕೊಂಡಿದ್ದಾರೆ. ಅದುವೇ we are ಕನ್ನಡಕ. ಸಾಮಾನ್ಯವಾಗಿ we are ಕನ್ನಡಕವನ್ನ ವಿಡಿಯೋ ಗೇಮ್ ಸಮಯದಲ್ಲಿ ಅಥವಾ ಮನರಂಜನೆಗಾಗಿ ಬಳಸಲಾಗುತ್ತೆ. ಆದರೆ ರಷ್ಯಾದ ಕೃಷಿ ಇಲಾಖೆ ಅದರ ವಿಶಿಷ್ಟ ಬಳಕೆಯನ್ನ ತೋರಿಸಿದೆ. ರಷ್ಯಾದ ಕೃಷಿ ಇಲಾಖೆಯ ಪ್ರಕಾರ ಹಸುವಿಗೆ we are ಕನ್ನಡಕವನ್ನ ಹಾಕೋದ್ರಿಂದ ಹಾಲು ನೀಡುವ ಸಾಮರ್ಥ್ಯವು ಶೇಕಡ ನಲವತ್ತರಷ್ಟು ಹೆಚ್ಚಾಗುತ್ತದೆ ಎಂದು ತಿಳಿದು ಬಂದಿದೆ. ಯಾಕಂದ್ರೆ we are ಕನ್ನಡಕದಲ್ಲಿ ಹಚ್ಚ ಹಸುರಾದ ಬಯಲಿನ ದೃಶ್ಯವನ್ನ ಪ್ಲೇ ಮಾಡಲಾಗುತ್ತೆ. ಇದರಿಂದ ಹಸುಗಳಿಗೆ ತಾವು ಹಚ್ಚ ಹಸಿರಿನ ಸುಂದರ ಬಯಲಿನಲ್ಲಿ ಇದ್ದೇವೆ ಎಂಬ ಭ್ರಮೆಯಲ್ಲಿ ಇರ್ತವೆ. ಇದರಿಂದಾಗಿ ಹಸುಗಳ ಮನಸ್ಥಿತಿ ಸುಧಾರಿಸುತ್ತದೆ. ಜೊತೆಗೆ ಹಾಲು ನೀಡುವ ಸಾಮರ್ಥ್ಯವು ಶೇಕಡ ನಲವತ್ತರಷ್ಟು ಹೆಚ್ಚಾಗುತ್ತದೆ ಎಂದು ರಷ್ಯಾದ ಕೃಷಿ ಇಲಾಖೆಯ ಸಂಶೋಧಕರು ತಿಳಿಸಿದ್ದಾರೆ. ಅಲ್ಲದೆ ರಷ್ಯಾದಲ್ಲಿ ತುಂಬಾ ಶೀತ ವಾತಾವರಣ ಇರೋದ್ರಿಂದ ಹಸುಗಳು ಹೆಚ್ಚಿನ ಶಾಖ ಅಥವಾ ಅತಿಯಾದ ಶೀತವನ್ನ ಸಹಿಸೋದಿಲ್ಲ. ಈ ಕಾರಣಕ್ಕಾಗಿ ರಷ್ಯಾದಲ್ಲಿ ಹಸುಗಳಿಗೆ we are ಕನ್ನಡಕವನ್ನ ಹಾಕಲಾಗುತ್ತದೆ. ಇದರಿಂದ ಅವು ಹುಲ್ಲು ಮತ್ತು ತೆರೆದ ಮೈದಾನದಲ್ಲಿದ್ದೇವೆ, ಇಲ್ಲಿನ ಹವಾಮಾನವು ಆಹ್ಲಾದಕರವಾಗಿದೆ ಎಂದು ಭಾವಿಸುತ್ತವೆ. ಹಾಗೆ we are ಕನ್ನಡಕ ಹಾಕೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಈ ಸಂಪೂರ್ಣ ಪ್ರಕ್ರಿಯೆಯು ಹಸುಗಳನ್ನ ಸುರಕ್ಷಿತವಾಗಿರಿಸುತ್ತದೆ, ಅವುಗಳ ಹಾಲು ನೀಡುವ ಸಾಮರ್ಥ್ಯವನ್ನ ಕೂಡ ಹೆಚ್ಚಿಸುತ್ತದೆ ಎಂದು ಸಂಶೋಧಕರು ತಿಳಿಸಿದ್ದಾರೆ. ಸದ್ಯಕ್ಕೆ ರಷ್ಯಾದಲ್ಲಿ ಈ ಐಡಿಯಾ ವರ್ಕೌಟ್ ಆಗಿದ್ದು ಮುಂದಿನ ದಿನಗಳಲ್ಲಿ ಭಾರತದಲ್ಲೂ ಕೂಡ ಶುರುವಾಗಬಹುದು. ಹಾಗೆ ಯಾರೆಲ್ಲ ಈ ವಿಡಿಯೋ ನೋಡಿದಿರಿ, ದಯವಿಟ್ಟು ಮಾಹಿತಿಯನ್ನ ಹಂಚಿಕೊಳ್ಳಿ. ಇದರಿಂದ ಹಲವು ರೈತರಿಗೆ ಉಪಯೋಗವಾಗಬಹುದು. ನಮಸ್ಕಾರ.